ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪಟ್ಟಣದ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಪಟ್ಟಣದ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಕಚೇರಿ ಆವರಣದಲ್ಲಿ ಶನಿವಾರ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಅಧ್ಯಕ್ಷರಾದ ಎಂಪಿ ನಿರಂಜನ್ ಕುಮಾರ್ ಅವರು ಉದ್ಘಾಟಿಸಿ ಮಾತನಾಡಿದರು. ಸಹಕಾರ ಬ್ಯಾಂಕಿನ ನಿರ್ದೇಶಕರು ಮತ್ತು ಎಲ್ಲಾ ಸದಸ್ಯರು ಸಹಕಾರ ಅಗತ್ಯವಿದೆ. ಆ ನಿಟ್ಟಿನಲ್ಲಿ ಸಾಲ ಪಡೆದಿರುವ ಸಾಲವನ್ನ ಸಕಾಲದಲ್ಲಿ ಸಾಲ ಮರುಪಾವತಿಸಿ ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು. ಹೊಸ ಸದಸ್ಯರ ಸೇರ್ಪಡೆ ಮತ್ತು ಹೊಸ ಸಾಲ ನೀಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಅನ್ನ ಅಭಿವೃದ್ಧಿಪಡಿಸುವುದಾಗಿ ಭರವಸೆಯನ್ನ ನೀಡಿದರು. ಇದಕ್ಕೂ ಮುನ್ನ ಬ್ಯಾಂಕಿನ ಪ್ರಭಾರ ವ್ಯವಸ್ಥಾಪಕರಾದ ಎಚ್ ಎಸ್ ಮಧೂರ್ ಅವರು ಬ್ಯಾಂಕಿನ ವಹಿವಾಟು ಮತ್ತು ಸಮಗ್ರ ವರದಿಯನ್ನ ಮಂಡಿಸಿದರು. ಈ ಸಭೆಯಲ್ಲಿ ಸಹಕಾರ ಬ್ಯಾಂಕಿನ ನಿರ್ದೇಶಕರಾದ ಕೆಎಂ ಶಿವಣ್ಣ, ವೈಪಿ ಉಮೇಶ್, ಲಕ್ಷ್ಮಣಿ, ನಾಮನಿರ್ದೇಶಕ ಸದಸ್ಯರಾದ ಚಂಗಚಳ್ಳಿ ಮಹದೇವಸ್ವಾಮಿ, ಬ್ಯಾಂಕಿನ ಪ್ರಭಾರ ವ್ಯವಸ್ಥಾಪಕರಾದ ಎಚ್ ಎಸ್ ಮಧು ಹಾಗೂ ಎಲ್ಲಾ ಸರ್ವ ಸದಸ್ಯರು, ಬ್ಯಾಂಕಿನ ಸಿಬ್ಬಂದಿಗಳು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
Bank ಸ್ಥಾಪನೆಯಾಗಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪನೆ ಆಯಿತು. ಅಲ್ಲಿಂದನೂ ಸಹ ಎಲ್ಲ ರೈತರು ಎಲ್ಲ ಬಂದಿರತಕ್ಕಂಥ ಅಧ್ಯಕ್ಷರುಗಳಿಗೆ ಸಹಕಾರ ಕೊಟ್ಕೊಂಡಿರೋ ಹೋಗಿರೋದ್ರಿಂದ ಮಾತ್ರ ಸಾಧ್ಯ ಇಲ್ಲಿ ಅವ್ರಿಗೆ ಉಳಿಯೋಕೆ ಸಾಧ್ಯ ಆಯಿತು ಬ್ಯಾಂಕು. ಮತ್ತೆ ನನಗೆ ಐದು ವರ್ಷದಿಂದ ತಾವು ಏನು ಸಹಕಾರ ಕೊಟ್ಟಿದ್ರಿ ತಾಲೂಕಿನಲ್ಲಿ, ನಾನು ಒಂದೇ ವರ್ಷಕ್ಕೆ ಉಳಿಯೋಕ್ಕಾಯ್ತಿರಲಿಲ್ಲ. ಎಲ್ಲ ಸಹಕಾರ ಕೊಟ್ಟಿದ್ರಿಂದ ಇಲ್ಲಿ ಉಳಿಯೋಕೆ ಸಾಧ್ಯ ಆಯಿತು. ಒಂದು ರೆಕಾರ್ಡ್ಸ್ ಇದ್ರು ಸಹ ನಾವು ಮೈಸೂರು ತಗೊಂಡೋಗಿ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದು ಎಲ್ಲ ರೈತರಿಗೆ ಪ್ರತಿ ನಾಲ್ಕು ವರ್ಷದಿಂದನೂ ಸಹ ಸತತವಾಗಿ ನಮ್ಮ ಬ್ಯಾಂಕು ಮುಂಚೂಣಿಯಲ್ಲಿತ್ತು. ಈ ಸರಿನೂ ಎಪ್ಪತ್ತೇಳುವರೆ ಪರ್ಸೆಂಟ್ ಆಗಿದೆ ಸರ್. ಎಪ್ಪತ್ತೇಳುವರೆ ಪರ್ಸೆಂಟ್ ಅಂದ್ರೆ ಈಗ ಕೊಳ್ಳೇಗಾಲ ಬ್ಯಾಂಕ್ ಫಸ್ಟ್ ಬಂತು ನಮ್ದು. ನಮ್ದು ಇಡೀ ಜಿಲ್ಲೆಗೆ ಪ್ರಶಸ್ತಿಗಳು ಬರ್ತಾಯಿತ್ತು ನಮಗೆ ಈ ಸರಿ. ನಾವು ಯಾಕಂದ್ರೆ ಸ್ವಲ್ಪ ಅಂತರದಲ್ಲಿ ಕಳ್ಕೊಂಡಿದೀವಿ. ಮತ್ತೆ ಮುಂದೆನೂ ಸಹ ಈಗ ನಾವು ಈಗ ಸಾಲ ಕೊಡ್ತಾ ಇರೋದು ಯಾವುದು ಬೆಳೆ ನಿರ್ಮಾಣ, ಮತ್ತೆ ಎತ್ತು ಗಾಡಿ ಸಾಲ, ಹೈನುಗಾರಿಕೆ ಸಾಲ, ಇದೆಲ್ಲ ಕೊಟ್ಕೊಂಡು ಹೋಗ್ತಾ ಇದೀವಿ. ಈಗ ರೈತರು ಸದಾ ಸಹ ಸಕಾಲದಲ್ಲಿ ನಮಗೆ ಮರುಪಾವತಿ ಮಾಡಿದ್ರೆ ಮತ್ತೆ ಪರ್ಸೆಂಟೇಜ್ ಆಗಿ ಜಾಸ್ತಿ ಆಗಿ ನಾವು ಸಾಲ ಕೊಡಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಯಾವುದೇ ತೊಂದರೆಗಳಿದ್ರು ರೈತರು ಸಿಕ್ಲಿಲ್ಲ ಅಧ್ಯಕ್ಷರು ಅನ್ಕೋಬೇಡಿ, ಬಂದು ಯಾವ ಸಂದರ್ಭದಲ್ಲಾದ್ರೂ ಭೇಟಿ ಆಗ್ಬೇಕು ನಮ್ಮನ್ನ. ಮತ್ತೆ ಈಗ ಮುಂದೆ ಈಗ ಎಪ್ಪತ್ತೈದು ಲಕ್ಷ ಮಾತ್ರ ಬಂದಿರೋದು, ನಿಮ್ಗೆ ಗೊತ್ತಾಯ್ತು ಇಲ್ಲಿ ಏನ್ ತೊಂದರೆಗಳಾಗಿದೆ ಅಂತ. ನಾನು ಎಪ್ಪತ್ತೈದು ಲಕ್ಷ ಬಂದ ಎರಡೇ ದಿನಕ್ಕೆ meeting ಕರೆದೆ ಸರ್. ಬರಲ್ಲ ಅಂದ್ರೆ ನಾವು ಅಲ್ಲಿ ರೆಸಲ್ಯೂಷನ್ ಮಾಡೋಕ್ಕಾಗಲ್ಲ. ಮತ್ತೆ ಯಾಕಪ್ಪ ನೀವು meeting ಬಂದಿಲ್ಲ ಅಂತ ಕೇಳಿದ್ರೆ ಎಂ ಡಿ ಅವ್ರಿಗೂ ಫೋನ್ ಮಾಡಾಯ್ತು, ಅಧ್ಯಕ್ಷರಿಗೂ ಕೇಳಾಯ್ತು. ಹದಿಮೂರು ಸಾವಿರದ ಆರ್ನೂರ ಹನ್ನೆರಡು ರೂಪಾಯಿ ಕೊಟ್ಟಿದ್ದೀವಿ. ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹದಿಮೂರರಲ್ಲಿ ಹತ್ತೊಂಬತ್ತು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತಾರು ರೂಪಾಯಿ ಕೊಟ್ಟಿದ್ದೀವಿ. ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನಾಲ್ಕು ಅದರಲ್ಲಿ ಇಪ್ಪತ್ತೊಂದು ಲಕ್ಷದ ಎಂಬತ್ತೈದು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀವಿ. ಹದಿನಾಲ್ಕು ಹದಿನೈದರಲ್ಲಿ ಹತ್ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರದ ಆರ್ನೂರ ತೊಂಬತ್ತೊಂದು ರೂಪಾಯಿ ಕೊಟ್ಟಿದ್ದೀವಿ. ಹದಿನೈದು ಹದಿನಾರರಲ್ಲಿ ಇಪ್ಪತ್ತಾರು
ಅದು ಅದೇ ಮ- ನಿಮ್ಮ ಮಾನವ ಹೋಗೋದು. ದಯವಿಟ್ಟು ನೀವು ಒಬ್ಬ ಯಾವ ಎಷ್ಟು ಕೊಡಿ ನೋಟಿಸ್ ಕೊಡಿ, ಯಾರು ಕಳಿಸಿದ್ರೆ ಅವ್ರಿಗೆ ಕೊಡಿ ಸರ್. ಯಾವ ಡೇಟಲ್ಲಿ ಕಳಿಸಿದಿರಿ?
ಅಲ್ಲ, ಹೋದ್ ಸಭೆನಲ್ಲಿ ಬರ್ಸ್ಬೋದು ಬರ್ಸದ ಯಾರು ಅಂದಿಲ್ಲ, ಏನ್ ಕ್ರಮ ತಗೊಂಡ್ರಿ?
ಹೋದ್ ಸಾರಿ ಮಹಾಸಭೆನೇ ಮಾಡಿದ್ದಿಲ್ಲ. ದಯವಿಟ್ಟು ಯಾವುದೇ ಕಾರಣಕ್ಕೂ ಡೈರೆಕ್ಟರ್ಗಳು ಯಾವ ಯಾವ ಡೇಟ್ ಕೊಟ್ಟಿದ್ದೀರಿ ನೋಡಿ ಮೇಡಮ್.
ನಮಗ್ ಕೋರಮ್ ಇರ್ಲ್ವಲ್ಲ, ನಾವು ಅದಕ್ಕೆ
ಕೊಡ್ಬೋದು ಕೊಡ್ಬೋದು, ಅದೇ ಕೊಡಕ್ ಬರಲ್ಲ.
ನಮ್ಮ ಇಲ್ಲಿ ಇರೋದೇ ಒಂಬತ್ತು ಜನ ಇದ್ದದ್ದು.
ಹಾ, ನಾನು ಹೇಳೋದು
ಈಗ ಅದೊಂದು ಬರ್ಲಾಕಿಲ್ಲ ಈಗ.
ಅಲ್ಲ ಅಲ್ಲ ಪ್ರಭು ಶೆಟ್ರು, ಈಗಂತಾರೆ ಈಗ ಡೈರೆಕ್ಟರ್ಗಳೆಲ್ಲ ಮಾತ್ಕೊಡ್ಬೇಕು, ಏಳು ಜನ ಇವರು ಬಂದವರು ಒಂದ್ಸಾರಿ ಎಲ್ಲ ನಾವು ಹೇಳಿದೀವಿ ಬಾಯ್ಬಿಟ್ಟು.
ಒಂದಿಲ್ ಮಾತಾಡ್ಬೇಕು ಬಿಡು, ಆಯ್ತಲ್ಲ.
ಅಲ್ಲ ಸರ್, ಸಾಹೇಬ್ರೆ, ನಾವು ಹೇಳಿದೀವಿ ಬಾಬು ಅನ್ಯಾಯವಾಗ ದುಡ್ಡು ಬಂದಿದೆ, ಜನಗಳ ಮಾನ ಮರ್ಯಾದೆ ಕಳೆದ ಡೈರೆಕ್ಟರ್ಗಳ ಹೋಗಿದ ಮೇಲೆ ಹೋದ ಮೇಲೆ ಏನು?
ನಿನ್ನಂತ ಅದೇ ಡೆಲಿಗೇಟ್ ಮಾಡಕ್ಕಾರ ಸೇರ್ಕತ್ತಿದಾರೆ ಎಲ್ಲವ. ಏ ಸರ್, ಡೆಲಿಗೇಟ್ ಮಾಡಕ್ ಯಾಕೆ ದುಡ್ಡು ಸಿಗುತ್ತಲ್ಲ ಅದಕ್ಕೆ
ಹಾ
ಇಬ್ಬಿಬ್ಬರು ತಮ್ಮ ಸೇರ್ಬೋದಲ್ಲ ಅದಕ್ಕೆ.
ನೀವೇ ಹೇಳಿ. ಇಲ್ಲ, ಮುಂದಿನ ಚುನಾವಣೆಗೆ ಇಲ್ಲ ಆಗಿಲ್ಲ ಅದು ಬರೋದೇ ಆಗಿಲ್ಲ.
ಜನಗಳಿಂದ ಪ್ರತಿನಿಧಿ ಆಯ್ಕೆ ಆಗಿದ್ದಾರೆ, ಜನ ಗೌರವ ಕೆಲಸ ಮಾಡ್ಕೋಗಿ.
ಏನೋ ಮಹೇಶ್ ಸರ್, ಮುಂದಿನ ಚುನಾವಣೆಗೆ ಅವ್ರು ಬಂದು ಅಪ್ಲಿಕೇಶನ್ ಹಾಕಾಗಿಲ್ಲ ಅದು ಬರ್ರಿ ಸರ್.
ಯಾವ ಮನೆ ದುಡ್ಡು ಕೊಡ್ತಾ ಇದಾರೆ ನೀವು?
ಇನ್ನೊಬ್ಬನ ಅಭಿವೃದ್ಧಿ ಆಗುತ್ತೆ ಅದು, ತಪ್ಪು ತಿಳ್ಕೊಬೇಡಿ. ಮೂರು meeting ಬಂದಿಲ್ಲ ಮತ್ತೆ.
ಅನುಮೋದನೆಗೆ ಸಲ್ಲಿಸಿದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷಕ್ಕೆ ಮುಕ್ತಾಯಗೊಂಡಿರುವ ಬ್ಯಾಂಕಿನ ಕಾರ್ಯನಿರ್ವಹಣೆಯನ್ನು ತಮ್ಮಗಳ ಅವಗಾಹನೆಗೆ ತರಲು ಇಚ್ಛಿಸುತ್ತೇವೆ. ಸದಸ್ಯತ್ವ ಮತ್ತು ಷೇರು ಬಂಡವಾಳ. ದಿನಾಂಕ ಮೂವತ್ತೊಂದು ಮೂರು ಇಪ್ಪತ್ನಾಲ್ಕರ ಅಂತ್ಯಕ್ಕೆ ಒಟ್ಟು ಒಂಬೈನೂರ ಒಂದು ಎ ತರಗತಿ ಸದಸ್ಯರನ್ನು ಬ್ಯಾಂಕು ಹೊಂದಿದ್ದು, ಒಟ್ಟು ಮೂವತ್ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಷೇರು ಬಂಡವಾಳವನ್ನು ಹೊಂದಿರುತ್ತದೆ. ಸಾಲ ವಿತರಣೆ ಸಾಲ ವಿತರಣೆ ದಿನಾಂಕ ಮೂವತ್ತೊಂದು ಮೂರು ಇಪ್ಪತ್ನಾಲ್ಕರ ಅಂತ್ಯಕ್ಕೆ ವಿವಿಧ ಯೋಜನೆಗಳ ಒಟ್ಟು ಬಾಬ್ತು ರು ಮೂರು ಕೋಟಿ ನಲವತ್ತೊಂಬತ್ತು ಲಕ್ಷ ಆರು ಲಕ್ಷಗಳ ಸಾಲ ಹೊರಬಾಕಿ ಇದ್ದು, ಸದರಿ ವರ್ಷದಲ್ಲಿ ರು ಒಂದು ಕೋಟಿ ಎಪ್ಪತ್ನಾಲ್ಕು ಲಕ್ಷದ ಎಂಬತ್ನಾಲ್ಕು ಸಾವಿರ ಹೊಸ ಸಾಲ ವಿತರಣೆ ಮಾಡಲಾಗಿದೆ. ಕೇಂದ್ರ ಬ್ಯಾಂಕಿನ ಸಾಲಗಳ ವಸೂಲಾತಿ ದಿನಾಂಕ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.